ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to back my video. ಬನ್ನಿ, ಇವತ್ತು ಯೋಗದಿಂದ ಆಗುವ ಪ್ರಯೋಜನ ಏನಂತ ತಿಳ್ಕೊಳ್ಳೋಣ. ಯೋಗವು ಪ್ರಾಚೀನ ಭಾರತದ ಮಹತ್ತರವಾದ ದೈಹಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮ ಶಿಸ್ತುಗಳಲ್ಲಿ ಒಂದಾಗಿದೆ. ಸಂಸ್ಕೃತದಲ್ಲಿ ಯೋಗ ಎಂಬ ಪದದ ಅರ್ಥ ಜೋಡಿಸುವುದು ಅಥವಾ ಸಂಯೋಜನೆ ಎಂಬುದಾಗಿದೆ. ಇದು ದೇಹ, ಮನಸ್ಸು ಮತ್ತು ಆತ್ಮೀಯ ಏಕೀಕರಣವನ್ನು ಸಾಧಿಸಲು ಉದ್ದೇಶಿತವಾಗಿದೆ. ಯೋಗದ ಮೂಲ ಉದ್ದೇಶ ಶಾರೀರಿಕ ಆರೋಗ್ಯದೊಂದಿಗೆ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಅಭಿವೃದ್ಧಿಪಡಿಸುವುದು. ಬನ್ನಿ, ಯೋಗದಲ್ಲಿ ವಿಭಿನ್ನ ಪ್ರಕಾರಗಳಿವೆ. ಅವುಗಳಲ್ಲಿ ಹಠಯೋಗ, ರಾಜಯೋಗ, ಭಕ್ತಿಯೋಗ, ಜ್ಞಾನಯೋಗ ಪ್ರಮುಖವಾಗಿವೆ. ಹಠಯೋಗವು ದೇಹದ ಸ್ಥಿತಿಗತಿಯನ್ನು ಮತ್ತು ಉಸಿರಾಟ ತಂತ್ರಗಳನ್ನು ಪ್ರಾಣಾಯಾಮ ಒಳಗೊಂಡಿದೆ. ಇದು ದೇಹದ ಸೌಖ್ಯತೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ರಾಜಯೋಗವು ಧ್ಯಾನಕ್ಕೆ ಹೆಚ್ಚು ಒತ್ತು ನೀಡುತ್ತದೆ. ಇದು ಮನಸ್ಸಿನ ತೀಕ್ಷ್ಣತೆಯನ್ನು ಹೆಚ್ಚಿಸಿ ಆಂತರಿಕ ಶಾಂತಿಯನ್ನು ನೀಡುತ್ತದೆ. ಯೋಗದ ಅಭ್ಯಾಸವು ಹಲವಾರು ಆರೋಗ್ಯಕ ಲಾಭಗಳನ್ನು ಒದಗಿಸುತ್ತದೆ. ಇದು ದೇಹದ ಜಠರವನ್ನು ಸುಧಾರಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ದೇಹದ ಭಾರವನ್ನು ನಿಯಂತ್ರಿಸುತ್ತದೆ ಮತ್ತು ಮಾನಸಿಕ ಶಾಂತಿಯನ್ನು ಕೊಡುತ್ತದೆ. ನೇರವಾಗಿ ಕಿರುಕುಳವಿಲ್ಲದೆ ಮಾನಸಿಕ ಒತ್ತಡವನ್ನು ತಗ್ಗಿಸಲು ಯೋಗವನ್ನು ಪರಿಣಾಮಕಾರಿಯಾಗಿ ಬಳಸಲಾಗುತ್ತದೆ. ಪ್ರತಿಯೊಬ್ಬರೂ ತಮ್ಮ ದೈನಂದಿನ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳುವುದರಿಂದ ಉತ್ತಮ ಜೀವನ ಶೈಲಿಯನ್ನು ಹೊಂದಬಹುದು. ಅದು ಕೇವಲ ಶಾರೀರಿಕ ಅಭ್ಯಾಸವಲ್ಲ, ಅದು ಒಂದು ಜೀವನದ ದಾರಿಯಾಗಿದೆ. ಯೋಗದೊಂದಿಗೆ ಮಾನವರಲ್ಲಿ ದಯೆ, ಪ್ರೀತಿಯು ಹೆಚ್ಚುತ್ತದೆ ಮತ್ತು ಸಮಾಧಾನದ ಸ್ಥಿತಿಯನ್ನು ಸಾಧಿಸಲು ಸಹಾಯವಾಗುತ್ತದೆ. ಹೀಗಾಗಿ ಯೋಗವು ಆರೋಗ್ಯ, ಮನಸ್ಸಿನ ಸ್ಥಿರತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಮಾರ್ಗವಾಗಿದೆ ಪರಿಗಣಿಸಲ್ಪಡುತ್ತದೆ. ನಿಯಮಿತ ಅಭ್ಯಾಸದಿಂದ ಜೀವನದ ಗುಣಮಟ್ಟವನ್ನು ಉತ್ತಮಗೊಳಿಸಲು ಯೋಗ ಶ್ರೇಷ್ಠ ಮಾರ್ಗವಾಗಿದೆ. ನನಗೆ ತಿಳಿದ ಮಟ್ಟಿಗೆ ಯೋಗದ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿದ್ದೇನೆ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ.